ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ Raj with Wonders YouTube channel. ಸುಮಾರು 2.5 ತಿಂಗಳ ಹಿಂದೆ, ಅಂದರೆ ಜುಲೈ 16ರಂದು Ankola ತಾಲೂಕಿನ ಶಿರೂರು ಗ್ರಾಮದಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಗುಡ್ಡ ಕುಸಿತ ಸಂಭವಿಸಿತ್ತು. ಈ ಒಂದು ದುರಂತದಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಕರಾಳ ದಿನ ಬಂದಂತ ಕ್ಷಣ. ಈ ಮಹಾ ದುರಂತದಲ್ಲಿ ಸುಮಾರು 11 ಜನ ಮೃತಪಟ್ಟಿದ್ದರು. ಅದರಲ್ಲಿ 8 ಜನರ ಮೃತದೇಹ ಪತ್ತೆಯಾಗಿದ್ದು, ಇನ್ನು 3 ಜನರ ಮೃತದೇಹ ಪತ್ತೆಯಾಗದೆ ಹಾಗೆ ಉಳಿದಿತ್ತು. ಮೂರನೇ ಹಂತದ 6ನೇ ದಿನದ ಕಾರ್ಯಾಚರಣೆಯಲ್ಲಿ ಕೇರಳ ಮೂಲದ ಅರ್ಜುನ್ ಅವರ ಮೃತದೇಹ ಕೂಡ ಪತ್ತೆಯಾಗಿ ಅವರ ಲಾರಿಯೂ ಸಿಕ್ಕಿದೆ. ಇನ್ನುಳಿದ ದಿನಗಳಲ್ಲಿ ಲೋಕೇಶ್ ನಾಯ್ಕ್ ಹಾಗೆ ಜಗನ್ನಾಥ್ ನಾಯ್ಕ್ ಅವರ ಮೃತದೇಹದ ಭಾಗಗಳಾದರೂ ಸಿಗಬೇಕಾಗಿದೆ ಅಷ್ಟೇ. ಶಿರೂರು ದುರಂತದಲ್ಲಿ 2 ಮಹಾರಹಸ್ಯಗಳು ಹಾಗೆ ಉಳಿದುಕೊಂಡಿವೆ. ಹಾಗಾದರೆ ಇರುವಂತ ಆ ರಹಸ್ಯಗಳಾದರೂ ಏನು? ಇದು ಜನರ ಮನದಲ್ಲಿ ಇರುವಂತ ಊಹಾಪೋಹದ ವಿಷಯವೇ ಅಥವಾ ನಿಜವಾಗಿ ಸಂಭವಿಸಿರುವಂತಹ ಘಟನೆಯೇ ಅನ್ನುವುದು ಎಲ್ಲರ ಮನದಲ್ಲಿಯೂ ಕೂಡ ಪ್ರಶ್ನಾರ್ಥಕವಾಗಿ ಹಾಗೆ ಉಳಿದುಕೊಂಡಿದೆ. ಹಾಗಾದರೆ ಆ ಅತಿ ದೊಡ್ಡ ರಹಸ್ಯವಾದರೂ ಏನು? ವೀಕ್ಷಕರೇ, ನಿಮ್ಮ ಮುಂದೆ ಸಂಪೂರ್ಣ ಮಾಹಿತಿಯನ್ನ ಹೇಳ್ತೇನೆ ಕೇಳಿ. ಶಿರೂರು ಗುಡ್ಡ ಕುಸಿತವಾಗುವುದಕ್ಕಿಂತ ಸ್ವಲ್ಪ ಕ್ಷಣಗಳ ಮುಂಚೆ, ಅಂದರೆ ಸುಮಾರು ಅರ್ಧ ಗಂಟೆಯ ಮೊದಲಿಗೆ ಲಕ್ಷ್ಮಣ್ ನಾಯ್ಕ್ ಅವರ ಚಹಾ ಅಂಗಡಿಯ ಬಳಿಯಲ್ಲಿ ಓರ್ವ ಸಾಧು ವ್ಯಕ್ತಿ ಬಂದಿದ್ದನಂತೆ. ಆತ ಬಂದು, ಇಲ್ಲಿ ಕೆಲ ಕ್ಷಣಗಳಲ್ಲಿಯೇ ಗುಡ್ಡ ಕುಸಿತವಾಗುತ್ತದೆ, ಎಲ್ಲರೂ ಇಲ್ಲಿಂದ ಜಾಗ ಬಿಟ್ಟು ಹೊರಟು ಹೋಗಿ ಎನ್ನುವುದಾಗಿ ಸಾರಿ ಸಾರಿ ಹೇಳ್ತಿದ್ದನಂತೆ. ಆತನ ಮಾತನ್ನ ಎಲ್ಲರೂ ಕೂಡ ನಿರ್ಲಕ್ಷ್ಯ ಮಾಡಿದರಂತೆ. ಇವನೊಬ್ಬ ಹುಚ್ಚ ಹುಚ್ಚ ಏನನ್ನೋ ಮಾತನಾಡುತ್ತಿದ್ದಾನೆ ಎನ್ನುವುದಾಗಿ. ಕೊನೆಗೆ ಆತ ಅಲ್ಲೇ ಹತ್ತಿರದಲ್ಲಿ ಇರುವಂತ ದೇವಸ್ಥಾನದ ಹತ್ತಿರ ಹೋಗುತ್ತಿದ್ದಂತೆ ಮಾಯವಾಗಿ ಹೋದನಂತೆ. ಆತನ ಮಾತನ್ನ ಲಕ್ಷ್ಯಕ್ಕೆ ತೆಗೆದುಕೊಂಡಂತ ಕೆಲ ಜನರು ಆ ಜಾಗದಿಂದ ಹೊರಟು ಹೋದರು ಎನ್ನಲಾಗಿದೆ. ಶಿರೂರು ಗ್ರಾಮದ ಸುತ್ತಮುತ್ತಲಿನ ಜನರಲ್ಲಿ ಹರಿದಾಡುತ್ತಿರುವ ಗಾಳಿ ಮಾತೇನೆಂದರೆ ಟ್ಯಾಂಕರ್ ಬ್ಲಾಸ್ಟ್. ಹೌದು, ಶಿರೂರು ಗುಡ್ಡ ಕುಸಿತವಾಗುವುದಕ್ಕಿಂತ ಕೆಲ ಕ್ಷಣಗಳ ಮುಂಚೆ 2-3 ಟ್ಯಾಂಕರ್ ಗಾಡಿಗಳು ಹಾಗೆ ಅರ್ಜುನ್ ಅವರ ಲಾರಿ ಜೊತೆ ಇನ್ನೂ ಕೆಲವು ಗಾಡಿಗಳಿದ್ದವು. ಆದರೆ ಗುಡ್ಡ ಕುಸಿತವಾಗುವ ಹೊತ್ತಿಗೆ ಅರ್ಜುನ್ ಅವರ ಲಾರಿಯ ಜೊತೆ ಇನ್ನೂ ಎರಡು ಟ್ಯಾಂಕರ್ ಗಾಡಿಗಳು ನದಿಗೆ ಬಿದ್ದಿದ್ದವು. ನದಿಗೆ ಬೀಳುವ ಹೊತ್ತಿಗೆ ಒಂದು ಟ್ಯಾಂಕರ್ ಗಾಡಿಯ ಮೇಲೆ ರಸ್ತೆ ಬದಿಯಲ್ಲಿ ಇರುವಂತ ಕರೆಂಟ್ ಲೈನ್ ಕೂಡ ಬಿದ್ದಿರೋದ್ರಿಂದ ಆ ಸಮಯದಲ್ಲಿ ಅತಿ ದೊಡ್ಡ ಟ್ಯಾಂಕರ್ ಬ್ಲಾಸ್ಟ್ ಆಗಿದೆ ಎನ್ನುವುದು. ಟ್ಯಾಂಕರ್ ಬ್ಲಾಸ್ಟ್ ಆಗಿರೋದ್ರಿಂದಲೇ ಗುಡ್ಡದ ಬದಿಯಲ್ಲಿ ನದಿಯ ಹತ್ತಿರ ಇರಬೇಕಾದಂತ ಮಣ್ಣು ಸಂಪೂರ್ಣವಾಗಿ ನೀರಿನ ಸಮೇತವಾಗಿ ಹಾರಿ ನದಿಯ ಮಧ್ಯದಲ್ಲಿ ದ್ವೀಪದಂತ ರಚನೆಯಾಗಿ ಸಂಪೂರ್ಣ ನೀರು ವಿರುದ್ಧ ದಿಕ್ಕಿನಲ್ಲಿರುವಂತಹ ಉಳುವರೆ ಗ್ರಾಮಕ್ಕೆ ನುಗ್ಗಿರುವಂತಹ ಪರಿಣಾಮಕ್ಕೆ ಅಲ್ಲಿರುವ ಐದಾರು ಮನೆಗಳು ಸಂಪೂರ್ಣವಾಗಿ ನೆಲ ಸಮೇತ ಕೊಚ್ಚಿಕೊಂಡು ಹೋದವು ಎನ್ನುವುದು. ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಈ ಎರಡು ರಹಸ್ಯಗಳು ಈಗಲೂ ಹರಿದಾಡುತ್ತಲೇ ಇವೆ. ಹಾಗಾದರೆ ಇದು ನಿಜಕ್ಕೂ ಸತ್ಯವೋ ಇಲ್ಲ ಸುಳ್ಳು ಸುದ್ದಿಯೋ ಅನ್ನುವುದು ಯಾರಿಗೂ ಕೂಡ ನೈಜವಾಗಿ ತಿಳಿದಿಲ್ಲ. ಈ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಅವಲೋಕನ ಮಾಡಿ ನೋಡಿದರೆ ಶಿರೂರು ಗುಡ್ಡ ಕುಸಿತವಾಗುವ ಸಂದರ್ಭದಲ್ಲಿ ಟ್ಯಾಂಕರ್ ಬ್ಲಾಸ್ಟ್ ಆಗಿರೋದು ನಿಜ ಅನ್ನಿಸ್ತದೆ. ಯಾಕೆಂದರೆ ಗುಡ್ಡ ಕುಸಿತವಾದಂತಹ ಸಂದರ್ಭದಲ್ಲಿ ಸಂಪೂರ್ಣ ಮಣ್ಣು ಹಾಗೂ ಕಲ್ಲು ನದಿಯ ಬದಿಯಲ್ಲಿ ಹಾಗೂ ರಸ್ತೆಯಲ್ಲಿ ಬೀಳಬೇಕಾಗಿತ್ತು. ಆದರೆ ಎಲ್ಲರಲ್ಲಿ ಪ್ರಶ್ನೆ ಮೂಡುತ್ತಿರುವುದು, ಆ ಸಂಪೂರ್ಣ ಕಲ್ಲು ಮಣ್ಣು ನದಿಯ ಮಧ್ಯದಲ್ಲಿ ದ್ವೀಪದಂತ ರಚನೆ ಹೇಗೆ ಆಯಿತು ಎನ್ನುವುದು. ಇದೆಲ್ಲದಕ್ಕೂ ಸಂಪೂರ್ಣ ಕಾರ್ಯಾಚರಣೆ ಮುಗಿದ ಮೇಲೆ ಉತ್ತರ ಸಿಗುವುದು. ಇದು ಊಹಾಪೋಹದ ಮಾತುಗಳೇ ಆಗಿರಬಹುದು. ಇಂಥ ಊಹಾಪೋಹದ ಮಾತುಗಳು ಸುತ್ತಲೂ ಹರಿದಾಡುತ್ತಿದ್ದು, ಎಲ್ಲರೂ ಈ ಗಾಳಿ ಮಾತುಗಳಿಗೆ ಕಿವಿಕೊಡದೆ ಸರ್ಕಾರದಿಂದ ಸಂಪೂರ್ಣವಾದ ಕಾರ್ಯಾಚರಣೆ ಮುಗಿದು ಮಾಹಿತಿ ಬರುವವರೆಗೆ ಕಾಯಬೇಕಾಗಿರುವುದು ನಮ್ಮ ಕರ್ತವ್ಯವಾಗಿದೆ. Raj with wonders YouTube channel ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.